ಹೆತ್ತವರು ತಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವುದು ಸಾಮಾನ್ಯ. ಅನೇಕ ಕ್ರೈಸ್ತರ ಮಕ್ಕಳಲ್ಲಿ ಅನೇಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಇದಕ್ಕೆಲ್ಲ ಕಾರಣಗಳು ವಂಶಾವಳಿ ಆವಿಗಳು ಎಂಬುದಾಗಿ ದೇವರ ಸೇವಕರಾದ ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಪುಸ್ತಕವು ತಮಿಳಿನಲ್ಲಿ ಇರುವುದರಿಂದ ಈ ವಿಡಿಯೋದಲ್ಲಿ ಈ ಪುಸ್ತಕದಲ್ಲಿರುವ ಪ್ರಾರ್ಥನಾ ಅಂಶಗಳನ್ನು ನಾನು ಕನ್ನಡದಲ್ಲಿ ಭಾಷಾಂತರಿಸಿ ಪ್ರಕಟಿಸುತ್ತಿದ್ದೇನೆ. ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ವಿಶ್ವಾಸಿಗಳ ಬಿಡುಗಡೆಗಾಗಿ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಚೆನ್ನೈನ ಮೀನಬಾಕಂನಲ್ಲಿರುವ ಕರ್ತರಡು ಸಭೆಯ ಹಿರಿಯ ಪಾಸ್ಟರ್ ಆದ ರಾಜನ್ ಜಾನ್ ಅವರ ಪತ್ನಿಯಾಗಿರುವ ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ವಿಶ್ವಾಸಿಗಳ ಬಿಡುಗಡೆಗಾಗಿ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲೂ ದೇವರ ರಾಜ್ಯಕ್ಕೆ ವಿರೋಧವಾಗಿ, ದೇವರ ಮಕ್ಕಳಿಗೆ ವಿರೋಧವಾಗಿ ಕ್ರಿಯೆ ಮಾಡುವ ದುರಾತ್ಮಗಳ ಕುರಿತು ತಿಳಿಸಿ ಅಂತ ಕೆಟ್ಟ ಆತ್ಮಗಳಿಂದ ವಿಶ್ವಾಸಿಗಳು ತಮ್ಮನ್ನು ಹೇಗೆ ರಕ್ಷಿಸಿಕೊಂಡು ಪ್ರಾರ್ಥಿಸಬೇಕು ಎಂಬುದರ ಕುರಿತು ಅನೇಕ ಪ್ರಾರ್ಥನಾ ಅಂಶಗಳನ್ನು ಪುಸ್ತಕ ರೂಪದಲ್ಲಿ ಬರೆದು ಪ್ರಕಟಿಸಿದ್ದಾರೆ. ಅದರಲ್ಲಿ ನಾವು ಈಗ ನೋಡುತ್ತಿರುವುದು ಪಿಳ್ಳೆಗಳಿನ್ ಪಾದುಗಾಪು ಎಂಬ ಪುಸ್ತಕ. ಮಕ್ಕಳ ರಕ್ಷಣೆಗಾಗಿ ಹೆತ್ತವರು ಮಾಡಲೇಬೇಕಾದ ಪ್ರಾರ್ಥನಾ ಅಂಶಗಳನ್ನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದರೊಟ್ಟಿಗೆ ದೇವತೆಗಳಿಗೆ ಉಪಯುಕ್ತವಾಗುವಂತಹ ಅನೇಕ ಪುಸ್ತಕಗಳನ್ನು ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ಬರೆದಿದ್ದಾರೆ. ಅದರಲ್ಲಿ ಆವಿಲಗ ತೀಯ ತಿರುಮಣಂ, ಘಟಸರ್ಪವನ್ನು ಕೊಲ್ಲುವುದು, ಕನವು ಕುಟ್ರಂಗಳು ಸಾಗವೇಂದ್ರು, ಉಯರ್ந்த ಸೆಲ್ವತ್ತಿற்ಕಾಗ ಅಭಿಷೇಕಿಸಲ್ಪಟ್ಟ ಜಪಂಗಳ್ ಎಂಬ ಇನ್ನೂ ಅನೇಕ ಪುಸ್ತಕಗಳನ್ನು ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ಬರೆದಿದ್ದಾರೆ. ಮತ್ತು ಪ್ರತಿದಿನದ ಪ್ರಾರ್ಥನೆ, ಅಧಿಕಾಲೆ ಕಟ್ಟಳೆ ಅಂದರೆ ಮುಂಜಾನೆಗೆ ಆಜ್ಞೆ ಕೊಡುವಂತ ಪ್ರಾರ್ಥನಾ ಪುಸ್ತಕವನ್ನು ಕೂಡ ಇವರು ತಮಿಳಿನಲ್ಲಿ ಬರೆದಿದ್ದಾರೆ. ಇಂದಿನ ಪುಸ್ತಕದ ಕುರಿತು ನೋಡುವುದಾದರೆ, ಮಕ್ಕಳಿಗಾಗಿ ಹೆತ್ತ ತಂದೆ ತಾಯಿಗಳು ಮಾಡಲೇಬೇಕಾದ ಪ್ರಾರ್ಥನೆ. ನಮ್ಮ ರಕ್ಷಕನು ಒಡೆಯನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯಾದ ದೇವರಿಗೆ ಈ ಪ್ರಾರ್ಥನೆಯನ್ನು ಸಮರ್ಪಿಸಿ ನಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಸಲ್ಲಿಸಬಹುದು. ನಮ್ಮ ರಕ್ಷಕನು ಒಡೆಯನೂ ಆದ ಯೇಸು ಕ್ರಿಸ್ತನ ನಾಮವನ್ನು ಉಚ್ಚರಿಸಿ ಪ್ರತಿಯೊಂದು ಪ್ರಾರ್ಥನಾ ಅಂಶವನ್ನು ಹೇಳುತ್ತಾ ಮಕ್ಕಳನ್ನು ಬಾಧಿಸುವ ಪೂರ್ವಿಕ ವಂಶಾವಳಿ ಶಾಪಗಳಿಂದ, ಪಾಪಗಳಿಂದ ನಮ್ಮ ಮಕ್ಕಳನ್ನು ಹೇಗೆಲ್ಲ ಸೈತಾನನಿಂದ, ಮರಣದ ಬಂಧನಗಳಿಂದ, ನರಕದ ಒಲ್ಲಮೆಗಳಿಂದ, ಪಾತಾಳದ ಶಕ್ತಿಗಳಿಂದ ಯೇಸು ಕ್ರಿಸ್ತನ ರಕ್ತದ ಬಲದಿಂದ ಬಿಡಿಸಿ ಕಾಪಾಡಿಕೊಳ್ಳಬಹುದು ಎಂಬ ಪ್ರಾರ್ಥನಾ ಅಂಶಗಳನ್ನು ಒಳಗೊಂಡ ಪುಸ್ತಕ ಇದು. ಈ ಪುಸ್ತಕ ತಮಿಳಿನಲ್ಲಿರುವುದರಿಂದ ನಾನು ಕನ್ನಡದಲ್ಲಿ ಭಾಷಾಂತರಿಸಿ ಈ ಪ್ರಾರ್ಥನಾ ಅಂಶಗಳನ್ನು ಈ ವಿಡಿಯೋದಲ್ಲಿ ಪ್ರಕಟಿಸುತ್ತಿದ್ದೇನೆ. ಮೊದಲಾಗಿ ತಮಿಳು, ಅದರ ನಂತರ ಕನ್ನಡದಲ್ಲಿ ಈ ಪ್ರಾರ್ಥನಾ ಅಂಶಗಳನ್ನು ನಾನು ತಿಳಿಸುತ್ತೇನೆ. ಮಕ್ಕಳ ಜೀವಿತಗಳಲ್ಲಿ ಸೈತಾನನು ಅಥವಾ ಪೂರ್ವಿಕ ಮನೆತನದ ದುರಾತ್ಮಗಳು ಹೇಗೆಲ್ಲ ಮಕ್ಕಳಲ್ಲಿ ಕ್ರಿಯೆ ಮಾಡಬಹುದು, ತಮ್ಮ ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ದರೂ ಹೆತ್ತವರು ಆ ಮಕ್ಕಳ ಕುರಿತು ಈ ಪ್ರಾರ್ಥನೆಗಳನ್ನು ಸಮರ್ಪಿಸಬಹುದು ಮತ್ತು ಆ ಕೆಟ್ಟ ದುರಾತ್ಮಗಳ ಕೈಯಿಂದ, ವಂಶಾವಳಿಯ ಪೂರ್ವಿಕ ವಲ್ಲಮೆಗಳಿಂದ ತಮ್ಮ ಮಕ್ಕಳನ್ನು ಈ ಪ್ರಾರ್ಥನಾ ಅಂಶಗಳನ್ನು ಕರ್ತನಿಗೆ ಸಮರ್ಪಿಸುವುದರ ಮೂಲಕ ತಮ್ಮ ಮಕ್ಕಳನ್ನು ಸುರಕ್ಷಿತವಾಗಿ ರಕ್ಷಿಸಿಕೊಳ್ಳಬಹುದು. ಮಕ್ಕಳು ಎಷ್ಟೇ ಚಿಕ್ಕವರಾಗಿದ್ದರು ಅಥವಾ ದೊಡ್ಡವರಾಗಿದ್ದರು ಹೆತ್ತ ತಂದೆ ತಾಯಿಗಳು ಅವರ ಹೆಸರನ್ನು ಹೇಳಿ ಈ ಪ್ರಾರ್ಥನಾ ಅಂಶಗಳನ್ನು ದೇವರಿಗೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸಮರ್ಪಿಸೋಣ. ಕೆಲವರಲ್ಲಿ ಈ ಪ್ರಾರ್ಥನಾ ಪುಸ್ತಕವನ್ನು ಓದಿದವರು ಇಂಥ ಪ್ರಾರ್ಥನಾ ಅಂಶಗಳನ್ನು ನಾವು ನಮ್ಮ ಮಕ್ಕಳ ಕುರಿತು ಅರಿಕೆ ಇಡಬಹುದು, ಒಂದು ರೀತಿಯಲ್ಲಿ ಇವು ಬಹಳ ಘೋರ ಎನಿಸುತ್ತದೆ ಎಂಬುದಾಗಿ ಕೂಡ ಹೇಳಿದ್ದಾರೆ. ಆದರೆ ದೇವರ ವಾಕ್ಯವು ಹೇಳುತ್ತದೆ, ಧರ್ಮೋಪದೇಶ ಕಾಂಡ ಇಪ್ಪತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ರಹಸ್ಯವಾದವುಗಳು ನಮ್ಮ ದೇವರಾದ ಯೆಹೋವನವು, ಆದರೆ ಆತನಿಂದ ಪ್ರಕಟವಾದವುಗಳು ಸದಾ ನಮ್ಮ ಮತ್ತು ನಮ್ಮ ಸಂತತಿಯವರ ಪಾಲಾಗಿರುವುದರಿಂದ ನಾವು ಈ ಧರ್ಮಶಾಸ್ತ್ರ ನಿಯಮಗಳನ್ನು ಅನುಸರಿಸಿ ನಡೆಯಬೇಕಾದ ಅಂಗಿನಲ್ಲಿದ್ದೇವೆ ಎಂಬುದಾಗಿ. ಹಾಗಾಗಿ ಆತ್ಮ ಪ್ರಪಂಚದಲ್ಲಿ ಅನೇಕ ರಹಸ್ಯಾರ್ಥಗಳು, ಗೂಢಾರ್ಥಗಳು ಸದಾಕಾಲ ನಡೆಯುತ್ತಲೇ ಇರುತ್ತವೆ. ಸೈತಾನನು ಮತ್ತು ಆತನ ದೂತರುಗಳು ಮನುಷ್ಯರನ್ನು ಯಾವಾಗಲೂ ಕಾಡುತ್ತಲೇ ಇರುತ್ತಾರೆ. ಆತ್ಮ ಪ್ರಪಂಚದಲ್ಲಿ ನಡೆಯುವಂತಹ ಘಟನೆಗಳು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲವಾದ್ದರಿಂದ ಅವು ನಮಗೆ ಗೋಚರವಾಗುವುದಿಲ್ಲ. ಆದರೆ ಅಲ್ಲಿ ನಡೆಯುವಂತಹ ಘಟನೆಗಳನ್ನು ದೇವ ಸೇವಕರುಗಳಿಗೂ ಪ್ರವಾದಿಗಳಿಗೂ ದೇವರು ಪ್ರಕಟಿಸುತ್ತಲೇ ಇರುತ್ತಾರೆ. ಹಾಗಾಗಿ ಮಕ್ಕಳ ಕುರಿತು ಈ ಪ್ರಾರ್ಥನಾ ಪುಸ್ತಕದಲ್ಲಿ ಬರೆದಿರುವ ಪ್ರಾರ್ಥನಾ ಅಂಶಗಳು ಖಂಡಿತವಾಗಿಯೂ ಸೈತಾನನಿಗೆ ವಿರೋಧವಾಗಿ ಹೆತ್ತವರು ಹೋರಾಡಬೇಕಾದಂತಹ ಪ್ರಾರ್ಥನೆ ಅಂಶಗಳೇ ಆಗಿವೆ. ಈ ಪ್ರಾರ್ಥನಾ ಅಂಶಗಳನ್ನು ಕುರಿತು ಕೆಲವರು ಗೇಲಿ ಹಾಸ್ಯ ಮಾಡಿದರು. ನಿಜವಾದ ದೇವಭಕ್ತರು ಖಂಡಿತವಾಗಿ ತಮ್ಮ ಮಕ್ಕಳ ಕುರಿತು ಈ ಪ್ರಾರ್ಥನಾ ಅಂಶಗಳನ್ನು ದೇವರಿಗೆ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಸಮರ್ಪಿಸುವುದು ನಿಶ್ಚಯವಾಗಿದೆ. ಹಾಗಾಗಿ ತಮಿಳು ಭಾಷೆಯಲ್ಲಿ ಇರುವಂತಹ ಈ ಪ್ರಾರ್ಥನಾ ಪುಸ್ತಕದ ಪ್ರತಿಯೊಂದು ಅಂಶಗಳನ್ನು ಕನ್ನಡದಲ್ಲಿ ಈ ವಿಡಿಯೋದ ಮೂಲಕ ನಾನು ಪ್ರಕಟಿಸುತ್ತಿದ್ದೇನೆ. ಮೊದಲಿಗೆ ತಮಿಳಿನಲ್ಲಿ, ಆನಂತರ ಕನ್ನಡದಲ್ಲಿ ಈ ಪ್ರಾರ್ಥನೆಯನ್ನು ಸಮರ್ಪಿಸೋಣ. ನಂಬಿಕೆ ಇರುವವರು ನಮ್ಮ ಮಕ್ಕಳಿಗೋಸ್ಕರ ಈ ಪ್ರಾರ್ಥನೆಯನ್ನು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ತಂದೆಯಾದ ದೇವರಿಗೆ ಸಮರ್ಪಿಸೋಣ. amen. பிள்ளைகளுக்கு வரும் பிரச்சனைகள், மாந்திரீக வல்லமைகள், வீட்டில் வரும் விபத்துகள், வீட்டில் உள்ளவர்களால் ஏற்படும் ஆபத்துகள், வீட்டு பூர்வீக அக்கிரமங்களினால் வரும் பாதிப்புகள், குழந்தைகளுக்குரிய வியாதிகள், குழந்தைகளை கடத்தி செல்கிறவர்கள், தோற்று வியாதிகள், இரத்தம் குடிக்கிறவர்கள், மாம்சம் புசிக்கிறவர்களின் பயமுறுத்துதல், விளையாடுகிறவர்கள் மூலம் வரும் ஆபத்துகள், அக்கிரமக்காரருடைய அழுத்தம், பெரியவர்கள் கூட இருப்பவர்கள் மூலம் ஆபத்தான பொருட்களை பெறுவது, பொறாமையுள்ள ஆயலக்காத்தார் மூலம் வரும் துர்மார்க்கம், தூங்கும் போது பிள்ளைகளுக்கு வரும் ஆபத்துகள், பிறக்கும் போதே வந்த பாதிப்புகள், பேர் வைக்கும் நிகழ்வும் போது வந்தவைகள், கடந்த கால அறியாமை காலங்கள் அல்லது அமைதியான நேரங்களில் வந்த பிரச்சனைகள், பள்ளிக்கூட்டத்தில் வந்த பாதிப்புகள், விஷ உணவு மூலம் வந்தவைகள். தேவனுடைய வார்த்தைகள். ಕನ್ನಡದಲ್ಲಿ ಮಕ್ಕಳಿಗೆ ಬರುವಂತ ಸಮಸ್ಯೆಗಳು ಹದಿನೆಂಟು ಸಮಸ್ಯೆಗಳನ್ನು ಬರೆದಿದ್ದಾರೆ. ಮೊದಲನೇದು ಮಾಂತ್ರಿಕ ಶಕ್ತಿಗಳು, ಎರಡನೆಯದು ಮನೆಯಲ್ಲೇ ಬರುವಂಥ ವಿಪತ್ತುಗಳು, ಮನೆಯಲ್ಲಿ ಇರುವವರಿಂದ ಬರುವಂಥ ಆಪತ್ತುಗಳು, ಮನೆತನದ ಪೂರ್ವಿಕ ಅಕ್ರಮಗಳಿಂದ ಬರುವಂಥ ಬಾಧೆಗಳು, ಮಕ್ಕಳಿಗೆ ಸಂಬಂಧಪಟ್ಟ ವ್ಯಾಧಿಗಳು, ಮಕ್ಕಳನ್ನು ಕದ್ದುಕೊಂಡು ಹೋಗುವವರು ಅಂದ್ರೆ ಕಿಡ್ನಾಪರ್ಸ್, ಸೋತು ಹೋಗುವುದು, ರಕ್ತ ಕುಡಿದು ಮಾಂಸ ತಿನ್ನುವವರ ಮೂಲಕ ಬರುವಂತ ಭಯಪಡಿಸುವಿಕೆ, ಸಂಗಡ ಆಟವಾಡುವವರ ಮೂಲಕ ಬರುವಂತ ಆಪತ್ತುಗಳು, ದುಷ್ಟ ಜನರು ಹಾಕುವಂತ ಒತ್ತಡ, ದೊಡ್ಡವರ ಜೊತೆಯಲ್ಲಿರುವವರ ಮೂಲಕ ತೆಗೆದುಕೊಳ್ಳುವಂತ ಆಪತ್ತಾದ ವಸ್ತುಗಳು ಅಂದ್ರೆ ಗಿಫ್ಟ್ಗಳು, ಕೆಟ್ಟ ಆಯಾಗಳ ಮೂಲಕ ಬರುವಂತ ಆಪತ್ತುಗಳು, ಮಕ್ಕಳನ್ನು ನೋಡ್ಕೊಳ್ತಾ ಇರ್ತಾರಲ್ಲ ಅವರಿಂದ ಬರುವಂತ ಸಮಸ್ಯೆಗಳು, ಮಕ್ಕಳು ನಿದ್ರೆ ಮಾಡುವಾಗ ಬರುವಂತಹ ಆಪತ್ತುಗಳು, ಹುಟ್ಟುವಾಗಲೇ ಬಂದಂತ ನೋವುಗಳು, ನಾಮಕರಣ ಕಾರ್ಯಕ್ರಮದಲ್ಲಿ ಬರುವಂತಹ ಸಮಸ್ಯೆಗಳು, ಕಳೆದು ಹೋದ ಕಾಲಗಳಲ್ಲಿ ಅಥವಾ ಸುಮ್ಮನೆ ಇರುವಂತ ಸಮಯಗಳಲ್ಲಿ ಬಂದಂತ ಸಮಸ್ಯೆಗಳು, ಸ್ಕೂಲ್ನಲ್ಲಿ ಇರುವಾಗ ಬರುವಂತ ಸಮಸ್ಯೆಗಳು, ವಿಷ ಆಹಾರ ಸೇವನೆಯಿಂದ ಬಂದಂತವುಗಳು, ಇದರೊಟ್ಟಿಗೆ ಇನ್ನೂ ಅನೇಕ ಸಮಸ್ಯೆಗಳು ಮಕ್ಕಳಲ್ಲಿರಬಹುದು. ಹುಟ್ಟುವಾಗಲೇ ಬರುವಂತ ಅನೇಕ ಸಮಸ್ಯೆಗಳು, ಆನಂತರ ಬೆಳೆಯುವಾಗ ಮಕ್ಕಳಲ್ಲಿ ಹುಟ್ಟುವಂತ ಅನೇಕ ಸಮಸ್ಯೆಗಳು. ಇಲ್ಲಿ ಫಾಸ್ಟನ್ ಸಾರ ರಾಜನ್ ಜಾನ್ ಅವರು ಹದಿನೆಂಟು ಸಮಸ್ಯೆಗಳನ್ನ ಮಕ್ಕಳಿಗೆ ಬರುವಂತ ಸಮಸ್ಯೆಗಳನ್ನ ಬರೆದಿದ್ದಾರೆ. ಮೊದಲಿಗೆ ದೇವರ ವಾಕ್ಯಗಳನ್ನ ಅರಿಕೆ ಇಡಬೇಕು. ಕೀರ್ತನೆಗಳು ನೂರ ಹದಿನೆಂಟನೇ ಅಧ್ಯಾಯ ಹದಿನೇಳನೇ ವಾಕ್ಯ, ಕೀರ್ತನೆಗಳು ಐವತ್ತಾರನೇ ಅಧ್ಯಾಯ ಹದಿಮೂರನೇ ವಾಕ್ಯ, ಎರಡನೇ ತಿಮೊಥೆಯು ಒಂದನೇ ಅಧ್ಯಾಯ ಹತ್ತನೇ ವಚನ. ಇಷ್ಟು ದೇವರ ವಾಕ್ಯಗಳನ್ನ ಅರಿಕೆ ಇಟ್ಟ ಮೇಲೆ ಚೆನ್ನಾಗಿ ದೇವರಿಗೆ ಸ್ತುತಿ ಆರಾಧನೆ ಮಾಡಿ ಈ ಪ್ರಾರ್ಥನಾ ಅಂಶಗಳನ್ನು ದೇವರಿಗೆ ಸಮರ್ಪಿಸಬೇಕು. ಮೊದಲಿಗೆ ತಮಿಳಿನ ಮೊದಲನೇ ಹತ್ತು ಪ್ರಾರ್ಥನಾ ಅಂಶಗಳನ್ನ ದೇವರಿಗೆ ಸಮರ್ಪಿಸಿ ಆನಂತರ ಕನ್ನಡದಲ್ಲೂ ಕೂಡ ಪ್ರಾರ್ಥನೆಯನ್ನು ಸಮರ್ಪಿಸೋಣ. ನಿಮಗೆ ಎರಡು ಮಕ್ಕಳು ಮೂರು ಮಕ್ಕಳಿದ್ರೆ ಅವರ ಹೆಸರು ಹೇಳಿ ಈ ಪ್ರಾರ್ಥನಾ ಅಂಶಗಳನ್ನ ಸಮರ್ಪಿಸಬಹುದು. ಒಂದೇ ಮಗು ಇದ್ರೆ ಆ ಮಗು ಹೆಸರು ಕೂಡ ಹೇಳಿ ದೇವರಿಗೆ ಎಲ್ಲಾ ಸ್ತುತಿ ಸ್ತೋತ್ರಗಳನ್ನ ಈ ಪ್ರಾರ್ಥನಾ ಅಂಶಗಳ ಮೂಲಕ ಸಮರ್ಪಿಸಬಹುದು. ಮೊದಲಿಗೆ ತಮಿಳಿನ ಹತ್ತು ಪ್ರಾರ್ಥನಾ ಅಂಶಗಳನ್ನು ಸಮರ್ಪಿಸೋಣ. ಮೊದಲನೇ ಪ್ರಾರ್ಥನಾ ಅಂಶ: பிதாவே, எனக்கு அற்புதமான பிள்ளைகளை கொடுத்ததற்காக நன்றி என் ஆண்டவராகிய யெசுவா கிறிஸ்த மெஸ்ஸிய நாமத்தினாலே. என் தேவனே, என்னை ஒரு தாயாராக ஆசீர்வதித்ததற்காக நன்றி என் ஆண்டவராகிய யெசுவா கிறிஸ்த மெஸ்ஸிய நாமத்தினாலே. ஜீவனுள்ள குழந்தைக்கு நான் தாயார் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளுடைய வாழ்வையே ஆண்டவராகிய யெசுவா கிறிஸ்துவின் ரத்தத்தினாலே மறைக்கிறேன். என் பிள்ளைகள் வாழ்வதற்காக என் ஆண்டவராகிய இயேசு கிறிஸ்து மரணத்தை ருச்சி பார்த்தார் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் ஆண்டவராகிய யெசுவா கிறிஸ்துவின் ரத்தத்திற்குள் என்னுடைய பிள்ளைகளுடைய வாழ்க்கையை தெய்வீக காப்பீட்டுக்குள் நான் அர்ப்பணிக்கிறேன். என்னுடைய பிள்ளைகளுக்கு விரோதமான எல்லா சாத்தானுடைய திட்டங்கள் தீர்மானங்கள் ஒவ்வொன்றையும் நான் அழிக்கிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் தேவனே, தீய விளைவுகளிலிருந்து என்னுடைய பிள்ளைகளுக்கு பாதுகாப்பை தாரும் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளை தெய்வீக பாதுகாப்புக்குள் நான் மூடுகிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. மரண பதிவேடிலிருந்து என் பிள்ளைகளுடைய பேரை எடுத்து போடுகிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. ಇದೇ ಒಂದರಿಂದ ಹತ್ತನೇ ಪ್ರಾರ್ಥನಾ ಅಂಶಗಳನ್ನು ಕನ್ನಡದಲ್ಲಿ ಸಮರ್ಪಿಸೋಣ. ಪರಲೋಕ ತಂದೆಯೇ, ನನಗೆ ಅದ್ಭುತವಾದ ಮಕ್ಕಳನ್ನು ಕೊಟ್ಟದ್ದಕ್ಕಾಗಿ ಸ್ತೋತ್ರ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ದೇವರೇ, ನನ್ನ ಒಬ್ಬ ತಾಯಿಯಾಗಿ ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಜೀವವುಳ್ಳ ಮಕ್ಕಳಿಗೆ ನಾನು ತಾಯಿಯಾಗಿದ್ದೀನಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಜೀವಿತವನ್ನು ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತದಲ್ಲಿ ಮುಚ್ಚಿಮರೆ ಮಾಡಿಕೊಳ್ಳುತ್ತೇನೆ. ನನ್ನ ಮಕ್ಕಳು ಜೀವಿಸುವುದಕ್ಕಾಗಿ ನನ್ನ ದೇವರಾದ ಯೇಸು ಕ್ರಿಸ್ತು ಮರಣವನ್ನು ರುಚಿ ನೋಡಿದರು.
ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತದೊಳಗೆ ನನ್ನ ಮಕ್ಕಳ ಜೀವಿತವನ್ನು ದೇವರ ಜೀವನಿಕ್ಷೇಪದಲ್ಲಿ ಅರ್ಪಿಸುತ್ತೇನೆ. ನನ್ನ ಮಕ್ಕಳಿಗೆ ವಿರೋಧವಾದ ಎಲ್ಲ ಸೈತಾನಿನ ಚಿತ್ತಗಳು, ತೀರ್ಮಾನಗಳನ್ನು ನಾನು ನಾಶಪಡಿಸುತ್ತೇನೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ದೇವರೇ, ಕೆಟ್ಟ ಪರಿಣಾಮಗಳಿಂದ ನನ್ನ ಮಕ್ಕಳಿಗೆ ರಕ್ಷಣೆಯನ್ನು ನೀಡಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಜೀವಿತವನ್ನು ದೇವರ ರಕ್ಷಣೆಯಲ್ಲಿ ನಾನು ಮುಚ್ಚಿ ಮರೆ ಮಾಡುತ್ತೇನೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಮರಣ ದಾಖಲೆಗಳಿಂದ ನನ್ನ ಮಕ್ಕಳ ಹೆಸರನ್ನು ನಾನು ತೆಗೆದು ಹಾಕುತ್ತೇನೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಹನ್ನೊಂದರಿಂದ ಇಪ್ಪತ್ತನೇ ಅಂಶದವರೆಗಿರುವ ಎಲ್ಲ ಪ್ರಾರ್ಥನಾ ಅಂಶಗಳನ್ನು ತಮಿಳಿನಲ್ಲಿ ದೇವರಿಗೆ ಸಮರ್ಪಿಸೋಣ. பிதாவே, பிள்ளைகளை கடத்துகிறவர் குறிக்கோளிலிருந்து என் பிள்ளைகளுக்கு பாதுகாப்பும் தாரும் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளை கடத்தும் குறிக்கோளுடன் இருக்கும் ஒவ்வொருவரையும் உம்முடைய அக்னி பட்சித்து போடட்டும் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. கடத்துகிறவர் குறிப்பேட்டில் உள்ள என்னுடைய பிள்ளைகளை நான் எடுகிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளுக்கு எதிராக உள்ள ஒவ்வொரு தீய குலங்கள் ஒன்றுமில்லாமல் சிதறடிக்கப்படுவதாக என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் தேவனே, சிங்க தாடையிலிருந்து என்னுடைய பிள்ளைகளை விடுவியும் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளே, நீங்கள் மரண அழைப்பிற்கு பதில் கொடுக்க மாட்டீர்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளுடைய பெயர்களை தெய்வீக ஆண்டவராகிய இயேசு கிறிஸ்துவின் இரத்த காப்பீட்டுக்குள் நான் அர்ப்பணிக்கிறேன். உங்கள் பிள்ளைகளுடைய பெயரை சொல்லுங்கள். என் பிள்ளைகளே, எனக்கு முன்பாக நீ கல்லறைக்கு போக மாட்டாய் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளே, காலத்திற்கு முன் கல்லறைக்கு கொண்டு செல்லும் சாத்தானே, என்னுடைய எந்த பிள்ளைகளையும் நீ கண்டுபிடிக்க முடியாது என் ஆண்டவர் யெசுவா கிறிஸ்த மெஸ்ஸிய நாமத்தினாலே. பிதாவே, என் பிள்ளைகளுடைய வாழ்க்கையை எடுக்க வரும் எந்த ஒரு வியாதியிலிருந்து விடுவியும் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. ಹನ್ನೊಂದರಿಂದ ಇಪ್ಪತ್ತರವರೆಗಿರುವ ಪ್ರಾರ್ಥನಾ ಅಂಶಗಳನ್ನು ಕನ್ನಡದಲ್ಲಿ ಸಮರ್ಪಿಸೋಣ. ಪರಲೋಕ ತಂದೆಯೇ, ಮಕ್ಕಳನ್ನು ಕದ್ದುಕೊಳ್ಳುವವರ ಗುಂಪಿನಿಂದ ನನ್ನ ಮಕ್ಕಳಿಗೆ ರಕ್ಷಣೆ ನೀಡಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳನ್ನು ಕದ್ದುಕೊಂಡು ಹೋಗುವ ಗುಂಪಿನಲ್ಲಿರುವ ಪ್ರತಿಯೊಬ್ಬರನ್ನು ದೇವರ ಅಗ್ನಿ ಸುಟ್ಟು ನಾಶಪಡಿಸಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಮಕ್ಕಳನ್ನು ಕದ್ದುಕೊಳ್ಳುವವರ ಪುಸ್ತಕದಲ್ಲಿರುವ ನನ್ನ ಮಕ್ಕಳ ಹೆಸರನ್ನು ನಾನು ಅಲ್ಲಿಂದ ತೆಗೆದು ಹಾಕುತ್ತೇನೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳಿಗೆ ವಿರೋಧವಾಗಿ ಇರುವ ಪ್ರತಿಯೊಂದು ಕೆಟ್ಟ ಗುಂಪುಗಳು ಒಂದು ಇಲ್ಲದಂತೆ ಚೆದರಿ ಹೋಗಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ದೇವರೇ, ಸಿಂಹದ ದವಡೆಯಿಂದ ನನ್ನ ಮಕ್ಕಳನ್ನು ಬಿಡಿಸಿಕೊಡಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳೇ, ನೀವು ಮರಣದ ಆಹ್ವಾನಕ್ಕೆ ಬದಲು ಕೊಡಕೂಡದು ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಹೆಸರುಗಳನ್ನು ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತ ಜೀವ ನಿಕ್ಷೇಪದಲ್ಲಿ ಅರ್ಪಿಸುತ್ತೇನೆ. ನಿಮ್ಮ ಮಕ್ಕಳ ಹೆಸರೇಳಿ ಈ ಪ್ರಾರ್ಥನಾ ಅಂಶವನ್ನು ಸಮರ್ಪಿಸಿರಿ. ನನ್ನ ಮಕ್ಕಳೇ, ನೀವು ನನಗೆ ಮುಂದಾಗಿ ಸಮಾಧಿಗೆ ಹೋಗುವುದಿಲ್ಲ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳನ್ನು ಕಾಲ ಬರುವುದಕ್ಕೆ ಮುಂಚೆ ಸಮಾಧಿಗೆ ಕೊಂಡು ಹೋಗುವುದಕ್ಕಿರುವ ಸೈತಾನೇ, ನನ್ನ ಮಕ್ಕಳನ್ನು ನೀನು ಕಂಡು ಹಿಡಿಯಲು ಸಾಧ್ಯವೇ ಇಲ್ಲ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಪರಲೋಕ ತಂದೆ, ನನ್ನ ಮಕ್ಕಳನ್ನು ತೆಗೆದುಕೊಂಡು ಹೋಗಲು ಬರುವ ಪ್ರತಿಯೊಂದು ವ್ಯಾಧಿಗಳಿಂದ ಅವರನ್ನು ಬಿಡಿಸು ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಇಪ್ಪತ್ತೊಂದರಿಂದ ಮೂವತ್ತನೇ ಪ್ರಾರ್ಥನಾಂಶಗಳನ್ನು ತಮಿಳಿನಲ್ಲಿ ಸಮರ್ಪಿಸೋಣ. என் பிள்ளைகளுடைய சரீரத்தில் எந்த பகுதியிலெல்லாம் வியாதிகள் பிடிக்கப்பட்டிருக்கிறதோ என் ஆண்டவர் யெசுவா கிறிஸ்துவின் ரத்தத்தினால் கழுவும். என் பிள்ளைகளுடைய வாழ்க்கையை திருப்ப விரும்பும் ஒவ்வொரு மாந்திரீகம் சூன்யம் சுட்டரிக்கப்படுவதாக என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என்னுடைய பிள்ளைகளை கனவின் வழியாக தொந்தரவும் செய்யும் ஒவ்வொருவரையும் நான் தேவ அக்னியினால் நிறுத்துகிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளுடைய வாழ்க்கையை திருப்பும் ஒவ்வொரு இரவில் நடமாட செய்யும் ஆவிகள் அக்னியை பெறுவதாக என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளுடைய வாழ்க்கைக்குள்ளாக அனுப்பப்பட்ட காலத்திற்கு முன்னே மரணம் கொண்டு வரும் அம்புகள் திரும்ப சுட்டரிக்கப்படுவதாக என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் எந்த பிள்ளைகளுக்கு எதிராக ஆயத்தமாகப்பட்ட தீய பிரேத பெட்டியே உன்னை உண்டாக்கினவனை புதைக்கட்டு என் ஆண்டவர் யெசுவா கிறிஸ்த மெஸ்ஸிய நாமத்தினாலே. கொஞ்சம் கொஞ்சமாக மரணமடியா என் பிள்ளைகளுடைய சரீரத்தில் அனுப்பப்பட்ட அக்னி அம்புகள் ஆண்டவர் யெசுவா கிறிஸ்துவின் ரத்தத்தினாலே எடுக்கப்படுவதாக. என் பிள்ளைகளுடைய வாழ்க்கையில் உள்ள பிரேத வல்லமையை செயலிழந்து போக கட்டளையிடுகிறேன் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகள் சாப்பிட்ட எந்த விஷமும் என் ஆண்டவர் யெசுவா கிறிஸ்துவின் ரத்தத்தினால் ஒன்றுமில்லாமல் போவதாக. என் பிள்ளைகள் உறங்கும் போது என் பிள்ளைகளுடைய சரீரத்தில் நாட்டப்பட்ட எந்த வியாதியும் என் ஆண்டவர் யெசுவா கிறிஸ்துவின் ரத்தத்தினால் வெளியேற்றப்படுவதாக என் ஆண்டவர் யெசுவா கிறிஸ்த மெஸ்ஸிய நாமத்தினாலே. ಇಪ್ಪತ್ತೊಂದರಿಂದ ಮೂವತ್ತನೇ ಪ್ರಾರ್ಥನಾಂಶಗಳನ್ನು ಕನ್ನಡದಲ್ಲಿ ಸಮರ್ಪಿಸೋಣ. ನನ್ನ ಮಕ್ಕಳ ಶರೀರದ ಯಾವ ಅಂಗಾಂಗಗಳಲ್ಲಿ ವ್ಯಾಧಿಗಳು ಹಿಡಿದುಕೊಂಡಿದೆಯೋ ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆ. ನನ್ನ ಮಕ್ಕಳ ಜೀವಿತವನ್ನು ದಿಕ್ಕು ಬದಲಿಸಲು ಬರುವ ಪ್ರತಿಯೊಂದು ಮಾಂತ್ರಿಕವೂ ಶೂನ್ಯವೂ ದೇವರ ಅಗ್ನಿಯಿಂದ ಸುಟ್ಟು ಹಾಕಲ್ಪಡಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳಿಗೆ ಕನಸಿನ ಮೂಲಕ ತೊಂದರೆ ಕೊಡುವುದಕ್ಕೆ ಬರುವ ಪ್ರತಿಯೊಬ್ಬರನ್ನು ನಾನು ದೇವರ ಅಗ್ನಿಯಿಂದ ನಿಲ್ಲಿಸುತ್ತೇನೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಜೀವಿತವನ್ನು ದಿಕ್ಕು ಬದಲಿಸಲು ಬರುವಂತ ರಾತ್ರಿಯಲ್ಲಿ ಅಲೆದಾಡುವಂತ ಕೆಟ್ಟ ಆವಿಗಳ ಮೇಲೆ ದೇವರ ಅಗ್ನಿ ಬೀಳಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಜೀವಿತದೊಳಗೆ ಕಳುಹಿಸಲ್ಪಟ್ಟ ಕಾಲ ಬರುವುದಕ್ಕಿಂತ ಮುಂಚೆ ಮರಣವನ್ನು ತರುವಂತ ಕೆಟ್ಟ ಬಾಣಗಳು ದೇವರ ಅಗ್ನಿಯಿಂದ ಸುಟ್ಟು ನಾಶವಾಗಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಯಾವ ಮಕ್ಕಳಿಗೆ ವಿರೋಧವಾಗಿ ಸಿದ್ಧವಾಗಿರುವ ಕೆಟ್ಟ ಪ್ರೇತ ಪೆಟ್ಟಿಯೇ ನಿನ್ನನ್ನು ಸಿದ್ಧಪಡಿಸಿದವನೇ ಅದರಲ್ಲಿ ಒದಗಿಸು ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಕೊಂಚ ಕೊಂಚವಾಗಿ ಮರಣವನ್ನುಂಟು ಮಾಡುವುದಕ್ಕಾಗಿ ನನ್ನ ಮಕ್ಕಳ ಶರೀರದಲ್ಲಿ ಕಳುಹಿಸಲ್ಪಟ್ಟ ಅಗ್ನಿ ಬಾಣಗಳು ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತದಿಂದ ಆಚೆ ಹಾಕಲ್ಪಡಲಿ. ನನ್ನ ಮಕ್ಕಳ ಜೀವಿತದಲ್ಲಿ ಇರುವ ಪ್ರೇತ ವಲ್ಲಮೆಯೇ ನೀನು ನಾಶವಾಗುವಂತೆ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿನಗೆ ಆಜ್ಞಾಪಿಸುತ್ತೇನೆ. ನನ್ನ ಮಕ್ಕಳು ತಿಂದ ವಿಷ ಆಹಾರವು ನನ್ನ ದೇವರಾದ ಯೇಸು ಕ್ರಿಸ್ತನ ರಕ್ತದಿಂದ ತೆಗೆದು ಹಾಕಲ್ಪಡಲಿ.
ನನ್ನ ಮಕ್ಕಳು ನಿದ್ರೆ ಮಾಡುವಾಗ ನನ್ನ ಮಕ್ಕಳ ಶರೀರದಲ್ಲಿ ನಾಟಲ್ಪಟ್ಟ ಯಾವ ವ್ಯಾಧಿಗಳಾಗಿದ್ದರೂ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ರಕ್ತದಿಂದ ಅವು ಕಿತ್ತು ಹಾಕಲ್ಪಡಲಿ. ಮೂವತ್ತೊಂದರಿಂದ ನಲವತ್ತನೇ ಪ್ರಾರ್ಥನಾ ಅಂಶಗಳನ್ನು ತಮಿಳಿನಲ್ಲಿ ಸಮರ್ಪಿಸೋಣ. என் தகப்பனுடைய தாயாருடைய வீட்டிலிருந்து என் பிள்ளைகளை கொலை செய்ய வரும் ஒவ்வொரு எதிராளியும் உங்களுக்குள்ளே உங்களையே இப்பொழுது கொலை செய்து கொள்ளுங்கள் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. பரிசுத்த ஆவியின் அக்னியே என் பிள்ளைகளுடைய வாழ்க்கையை சைத்தான் தொடாதபடி பாதுகாத்துக் கொள்ளும் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. என் பிள்ளைகளுடைய பேர்களை அக்னி பெட்டகத்துக்குள் இருப்பதாக என் ஆண்டவர் யெகோவா கிறிஸ்த மெஸ்ஸிய நாமத்தினாலே. வயதான காலத்தில் என் பிள்ளைகளுடன் சந்தோஷமாக இருக்க விடாமல விரும்பும் எந்த வல்லமையே செத்துப்போ என் ஆண்டவர் யெகோவா கிறிஸ்த மெஸ்ஸிய நாமத்தினாலே. என் எந்த பிள்ளையையும் புதைக்க மாட்டேன் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. பிதாவே, என் பிள்ளைகளுடைய வாழ்க்கையின் கரத்தை உயர்த்தும் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. என் தேவனே, என் பிள்ளைகளுடைய வெற்றிக்காக மரணத்தை விழுங்கும் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. வேகமான மரண வல்லமையே என் பிள்ளைகளுடைய வேகமான ஆசீர்வாதத்திற்கு நான் உன்னை மாற்றுகிறேன் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. என் பிள்ளைகளுக்கு எதிரான ஒவ்வொரு ஆக்கினையும் ஆசீர்வாதங்களாக மாறுவதாக என் ஆண்டவர் யெகோவா கிறிஸ்த மெஸ்ஸிய நாமத்தினாலே. என் பிதாவே, என் பிள்ளைகளை கொலை செய்யும் மேடையிலிருந்து விடுவியும் என் ஆண்டவர் யெகோவா கிறிஸ்த மெஸ்ஸிய நாமத்தினாலே. ಮೂವತ್ತೊಂದರಿಂದ ನಲವತ್ತನೇ ಪ್ರಾರ್ಥನಾ ಅಂಶಗಳನ್ನು ಕನ್ನಡದಲ್ಲಿ ಸಮರ್ಪಿಸೋಣ. ನನ್ನ ತಂದೆ ತಾಯಿಯ ಮನೆತನಗಳಿಂದ ನನ್ನ ಮಕ್ಕಳನ್ನು ಕೊಲೆ ಮಾಡಲು ಬರುವ ಪ್ರತಿಯೊಂದು ಎದುರಾಳಿಗಳೇ, ನಿಮ್ಮೊಳಗೆ ನಿಮ್ಮ ನಿಮ್ಮಲ್ಲೇ ಈಗಲೇ ಕೊಲೆ ಮಾಡಿಕೊಳ್ಳಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಪವಿತ್ರಾತ್ಮನ ಅಗ್ನಿಯೇ ನನ್ನ ಮಕ್ಕಳ ಜೀವಿತವನ್ನು ಸೈತಾನನು ಮುಟ್ಟದಂತೆ ರಕ್ಷಣೆ ನೀಡಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ಹೆಸರುಗಳು ದೇವರ ಅಗ್ನಿ ಪೆಟ್ಟಿಗೆಯೊಳಗೆ ಯಾವಾಗಲೂ ಇರಲಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ವಯಸ್ಸಾದ ಕಾಲದಲ್ಲಿ ನನ್ನ ಮಕ್ಕಳೊಟ್ಟಿಗೆ ನಾನು ಸಂತೋಷವಾಗಿ ಇರಲು ಇಚ್ಛಿಸದ ಯಾವ ವಲ್ಲಮೆಯೇ ಈಗಲೇ ಸತ್ತು ಹೋಗು ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಯಾವ ಮಕ್ಕಳನ್ನು ನಾನು ಸಮಾಧಿ ಮಾಡುವುದಿಲ್ಲ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ಪರಲೋಕ ತಂದೆಯೇ, ನನ್ನ ಮಕ್ಕಳ ಜೀವಿತವನ್ನು ಉನ್ನತ ಸ್ಥಿತಿಗೇರಿಸಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ದೇವರೇ, ನನ್ನ ಮಕ್ಕಳ ಜಯಕ್ಕಾಗಿ ಆ ಮರಣವನ್ನು ನುಂಗಿ ಹಾಕಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ವೇಗವಾಗಿರುವ ಮರಣ ಶಕ್ತಿಯೇ, ನನ್ನ ಮಕ್ಕಳ ವೇಗವಾದ ಆಶೀರ್ವಾದವಾಗಿ ನಾನಿನ್ನನ್ನು ಬದಲಾಯಿಸುತ್ತೇನೆ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳಿಗೆ ವಿರೋಧವಾಗಿ ಇರುವ ಪ್ರತಿಯೊಂದು ದಂಡನೆಯು ಆಶೀರ್ವಾದಗಳಾಗಿ ಬದಲಾಗಲಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ಪರಲೋಕ ತಂದೆಯೇ, ನನ್ನ ಮಕ್ಕಳನ್ನು ಕೊಲೆ ಮಾಡುವ ವೇದಿಕೆಯಿಂದ ಬಿಡಿಸಿಕೊಡಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ.
ಕಡೆಯ ನಲವತ್ತರಿಂದ ನಲವತ್ತೊಂಬತ್ತನೇ ಪ್ರಾರ್ಥನಾ ಅಂಶಗಳನ್ನು ತಮಿಳಿನಲ್ಲಿ ಸಮರ್ಪಿಸೋಣ. எந்த ரகசிய தூர் ஆலோசனைகளோ என் பிள்ளைகளுடைய வாழ்க்கையை திசை திருப்பக்கூடாது என் ஆண்டவராகிய யெசுவா கிறிஸ்த மெஸ்ஸிய நாமத்தினாலே. என் பிள்ளைகளுடைய ரத்தத்தை குடிக்கும் ஒவ்வொரு மாந்திரீகமே தன்னுடைய சொந்த ரத்தத்தை குடி என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளே, உயர்வுக்காக நீங்கள் அபிஷேகப்பட்டிருக்கிறீர் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. மரணமே, என் பிள்ளைகள் உன்னுடைய அங்காத்தினர்கள் அல்ல என் ஆண்டவர் யெசுவா கிறிஸ்த மெஸ்ஸிய நாமத்தினாலே. உயர்வின் தேவதூதர்களே, என் பிள்ளைகளை கவனியுங்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளே, நீங்கள் அழிவின் வழியில் நடக்க மாட்டீர்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. கூட்டமான மரணமே, உன்னில் என் பிள்ளைகள் பங்கேற்ற மாட்டார்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளே, நீங்கள் உங்கள் பிள்ளைகளின் பிள்ளைகளை பார்க்க வாழ்வீர்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. என் பிள்ளைகளே, நீங்கள் தெய்வீக திட்டத்தை நிறைவேற்ற வாழ்வீர்கள் என் ஆண்டவர் யெசுவா கிறிஸ்த மெஸ்ஸிய நாமத்தினாலே. amen. ಕಡೆಯ ನಲವತ್ತೊಂದರಿಂದ ನಲವತ್ತೊಂಬತ್ತನೇ ಪ್ರಾರ್ಥನಾ ಅಂಶಗಳನ್ನು ಕನ್ನಡದಲ್ಲಿ ಸಮರ್ಪಿಸೋಣ. ಯಾವ ರಹಸ್ಯ ದೂರಾಲೋಚನೆಗಳು ನನ್ನ ಮಕ್ಕಳ ಜೀವಿತವನ್ನು ದಿಕ್ಕು ಬದಲಾಯಿಸಕೂಡದು ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳ ರಕ್ತವನ್ನು ಕುಡಿಯಲು ಬರುವ ಪ್ರತಿಯೊಂದು ಮಾಂತ್ರಿಕಮೇ, ನಿನ್ನ ಸ್ವಂತ ರಕ್ತವನ್ನೇ ಕುಡಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ರಕ್ತದಲ್ಲಿರುವ ಬಲದಿಂದ. ನನ್ನ ಮಕ್ಕಳೇ, ಉನ್ನತ ಸ್ಥಿತಿಗಾಗಿ ನೀವು ಅಭಿಷೇಕಿಸಲ್ಪಟ್ಟಿದ್ದೀರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ಮರಣಮೇ, ನನ್ನ ಮಕ್ಕಳು ನಿನ್ನಲ್ಲಿ ಪಾಲುಗಾರರಲ್ಲ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ಉನ್ನತವಾದ ದೇವದೂತರುಗಳೇ, ನನ್ನ ಮಕ್ಕಳ ಮೇಲೆ ಗಮನವಿಡಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳೇ, ನೀವು ನಾಶದ ಮಾರ್ಗದಲ್ಲಿ ನಡೆಯಬಾರದು ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ಗುಂಪಾಗಿರುವ ಮರಣವೇ, ನಿನ್ನಲ್ಲಿ ನನ್ನ ಮಕ್ಕಳು ಪಾಲುಗಾರರಾಗುವುದಿಲ್ಲ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳೇ, ನೀವು ನಿಮ್ಮ ಮಕ್ಕಳ ಮಕ್ಕಳನ್ನು ಕಾಣುವುದಕ್ಕಾಗಿ ಜೀವಿಸಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. ನನ್ನ ಮಕ್ಕಳೇ, ನೀವು ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಬಾಳಿರಿ ನನ್ನ ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ. amen.